ಒಂದು ಊರಿನಲ್ಲಿ ಹಿಂದಿನ ಕಾಲದಾಗ ಏನಾಕತಿ, ಒಬ್ಬ ವರ್ಕರ್ ಇರ್ತಾನು, ಅಂದ್ರ ಕಾರ್ಮಿಕ, ಕೆಲಸ ಮಾಡವ. ಅವನ ಕೆಲಸ ಏನಪ್ಪಾ ಅಂದ್ರ ದಿನಾಲು ಭೂಮಿಯಿಂದ ಮಣ್ಣನ್ನು ಅಗಿಯುವುದು, ಅಂದ್ರೆ ಡಿಗ್ಗಿಂಗ್ ಸಾಯಿಲ್, ಮಣ್ಣನ್ನು ಅಗೆಯುವುದು ಮತ್ತು ಅದನ್ನ ತನ್ನ ಕತ್ತೆಯ ಬೆನ್ನ ಮೇಲೆ ಹೇರ್ಕೊಂಡು ಹೋಗಿ ಮಾರ್ಕೆಟ್ನ್ಯಾಗ, ಅಂದ್ರ ಮಾರುಕಟ್ಟೆ ಒಳಗೆ ಏನ್ ಮಾಡ್ತಿದ್ದವ, ಅದನ್ನ ಮಣ್ಣನ್ನ ಮಾರಾಟ ಮಾಡ್ತಿದ್ದ. ಯಾರಾದ್ರೂ ಮನಿ ಕಟ್ಟವ್ರಿಗೆ, ಬೇರೆ ಬೇರೆ ಉದ್ದೇಶಕ್ಕ ಬೇಕಾದ್ರ ಆ ಮಣ್ಣನ್ನ ಅವನ ಹತ್ತಿರ ಅವರು ಖರೀದಿಯನ್ನ, ಪರ್ಚೇಸ್ ಅನ್ನ ಮಾಡ್ತಿದ್ರು. ಒಂದು ದಿನ ಏನಾಕತಿ, ಅವ ಮಣ್ಣನ್ನ ಅಗಿ ಮುಂದ ಒಂದು ಬೆಲೆ ಬಾಳತಕ್ಕಂತ ಶೈನಿಂಗ್ ಸ್ಟೋನ್, ಅಂದ್ರೆ ಹೊಳೆಯತಕ್ಕಂತ ಹರಳುಗಳು, ಅವಕ್ ನಾವೀಗ ಏನಂತೀವಿ, ಡೈಮಂಡ್ ಅಂತ ಹೇಳ್ತೀವಿ. ಅವು ಅವಂಗ ಸಿಗ್ತಾವು ಗುಡ್ಡದಾಗ ಮಣ್ಣನ್ನ ಅಗಿ ಮುಂದ. ಆದ್ರ ಅವ ಇನ್ನೋಸೆಂಟ್ ಇರ್ತಾನು ಮತ್ತ ಇಲ್ಲಿಟ್ರೇಟ್ ಇರ್ತಾನು, ಅಂದ್ರ ಅನಕ್ಷರಸ್ಥ ಇರ್ತಾನು. ಅವಂಗ ಯಾವ್ದಕ್ಕ ಡೈಮಂಡ್ ಅಂತಾರು, ಯಾವ್ದಕ್ಕ ಗೋಲ್ಡ್ ಅಂತಾರು ಅಂತಾನು ಗೊತ್ತಿರಂಗಿಲ್ಲ. ಅವಂಗ ಗೊತ್ತ ಏನೋ ಒಂದು ಹೊಳ್ಯಾಕತೈತಿಪ್ಪ ಇದು ಕಲ್ಲ ಸಿಕ್ಕಾವು ಅಂತ ಹೇಳಿ ಏನ್ ಮಾಡ್ತಾನವ, ತನ್ನ ಆ ಒಂದು ಕಲ್ಲನ್ನ ತನ್ನ ಕತ್ತೆಯ ಒಂದು ಕೊರಳಿಗೆ, ಅಂದ್ರ around the neck of his donkey, ಅವನ ಕತ್ತೆಯ ಕೊರಳಿಗೆ ಅದನ್ನ ಒಂದು ಹಾರದ ರೂಪದಾಗ ಕಟ್ತಾನು. ಯಾಕಂದ್ರ ಅದ ಹೊಳಿತಿರ್ತೈತಿ, ಏನೋ ನನ್ನ ಕತ್ತಿಗೆ ಚಂದ ಕಾಣ್ತತಿ ಬಾ ಅಂತ ಹೇಳಿ ಅದನ್ನ ಅವ ಕಟ್ತಾನು. ಅದೇ ಕತ್ತಿ ತಗೊಂಡವ ಮಾರ್ಕೆಟ್ನ್ಯಾಗ, ಮಾರ್ಕೆಟ್ ಉದ್ದಕ್ಕೂ, along the street of a market, ಒಂದು ಮಾರ್ಕೆಟ್ನ ಹಾದಿಗುಂಟ ಹೋಗೋ ಮುಂದ ಅಲ್ಲಿ ಒಬ್ಬ ಕಿರಾಣಿ ಅಂಗಡಿ ಅವ. ಅವನ ಕೇಳ್ತಾನು, ಈ ಹಳ್ಳ ಎದಕ್ಕೆ ಇದನ್ನ ಕತ್ತಿಗೆ ಹಾಕಿಪ್ಪ ಕೇಳ್ತಾನವ. ನಾ ಹೇಳ್ತಾನು, ಇಲ್ರಿ, ನಾ ಹಿಂಗ ಮಣ್ಣ್ ಅಗ್ಯಾತೀನಿ ಮತ್ತ ಅದ ನನಗ ಸಿಕ್ಕೈತಿ ಮಣ್ಣಗಿ ಮುಂದ, ಅದಕ್ಕ ಅದನ್ನ ಚಂದ ಕಾಣ್ತೈತಿ ಅಂತ ಹೇಳಿ ನನ್ನ ಕತ್ತಿಯ ಒಂದು ಕೊರಳಿಗೆ ಹಾಕೇನಿ ಅಂತವ ಹೇಳ್ತಾನು. ಆ ಒಂದು ಅಂಗಡಿ, ಗ್ರೋಸರಿ ಶಾಪ್ ಓನರ್ ಕೂಡ, ಕಿರಾಣಿ ಅಂಗಡಿ ಮಾಲಕ ಕೂಡ ಅದು ಏನೈತಿ, ಅದರ ನಿಜವಾದ ಒಂದು ವ್ಯಾಲ್ಯೂ ಏನೈತಿ ಅನ್ನೋದು ಗೊತ್ತಾಗೋದಿಲ್ಲ. ಆದ್ರೆ ಅದು ಅವಂಗ ಇಷ್ಟ ಆಗಿ ಏನ್ ಮಾಡ್ತಾನು, ಆ ಒಂದು ಲೇಬರ್ನಿಂದ, ಕಾರ್ಮಿಕನಿಂದ ಆ ಒಂದು ಹರಳನ್ನ ಅವ ಒಂದು 50 ರೂಪಾಯಿ ಅದನ್ನ ಖರೀದಿ ಮಾಡ್ತಾನು. ಹೌದಾ? ಇವಂಗ ಲೇಬರ್ ಏನ್ ಬೇಕು? ಮಣ್ಣು ಮಾರಿ ಹಣವನ್ನು ಪಡೆದು ಜೀವನವನ್ನು ನಡೆಸಬೇಕು. ಆದ್ರೆ ಅವಂಗ ಗ್ರೋಸರಿ ಶಾಪ್ ಓನರ್ ಏನಾಯ್ತು, ಅದು ಸ್ವಲ್ಪ ಚಂದ ಕಾಯ್ತು ಏನೋ, ಅವಂಗ ಸ್ವಲ್ಪ ಹಣವನ್ನು ಕೊಟ್ಟ ಅದನ್ನ ತಗೋನು ಅಂತ ಹೇಳಿ 50 ರೂಪಾಯಿಗೆ ಅದನ್ನ ಅವ ಪರ್ಚೇಸ್ ಮಾಡ್ತಾನು. ಆಮೇಲೆ ಲೇಬರ್ದಾಗ ಹೊಕ್ಕಾನು. ಇನ್ನ ಒಂದು ಗ್ರೋಸರಿ ಶಾಪ್ ಯಾವ ಬರ್ತಾನು, ಒಬ್ಬ ಬಂಗಾರದ ಆಭರಣದ ಮಾಲೀಕ, ಅಂದ್ರೆ ಜೆವೆಲ್ಲರ್ ಬರ್ತಾನು. ಆ ಒಂದು ಅವ ಏನ್ ಮಾಡ್ತಾನು, ಗ್ರೋಸರಿ ಶಾಪ್ ಮಾಲೀಕ ಆ ಒಂದು ಶೈನಿಂಗ್ ಸ್ಟೋನ್ ಅನ್ನ, ಹರಳನ್ನ ತಗೊಂಡ ತನ್ನ ತಕಡಿ ಇರ್ತೈತಿ, ತೂಕ ಮಾಡೋ ತಕಡಿಗೆ ಅವ ಅದನ್ನ ಕಟ್ಟಿ ಬಿಡ್ತಾನು. ಅದು ಒಂದು ಚಂದ ನೋಡೋರಿಗೆ ಬರೋರಿಗೆ, ಅಂಗಡಿಗೆ ಬರೋರಿಗೆ ಎಲ್ಲರಿಗೆ ಒಂದು ಅಟ್ರಾಕ್ಷನ್ ಆಗಲಿ, ಚಂದ ಕಾಣ್ಲಿ ಅಂತ ಹೇಳಿ ಆ ಒಂದು ತಕಡಿಗೆ ಅದನ್ನ ಕಟ್ಟಿರ್ತಾನು. ಜವೆಲರ್ ಅವನ ಅಂಗಡಿಗೆ ಒಂದು ಕಿರಾಣಿ ಸಾಮಾನುಗಳನ್ನ ತಗೊಳಕ ಬಂದು ನೋಡ್ತಾನು. ಇದನ್ನ ಯಾಕೆ ನೀ ಇಲ್ಲಿ ಕಟ್ಟಿ ಅಂತ ಹೇಳ್ತಾನು. ನಿನಗಿದು ಎಲ್ಲಿ ಸಿಕ್ತು? Where did you bring it from? ಅಂದ್ರ ನೀನು ಇದನ್ನ ಎಲ್ಲಿಂದ ತಂದಿ, ಇದು ನಿನಗ ಎಲ್ಲಿ ಸಿಕ್ತು ಅಂತ ಕೇಳ್ತಾನು. ಅವನು ಹೇಳ್ತಾನು, ನಾವು ಒಬ್ಬ ಕಾರ್ಮಿಕನಿಂದ ಅದನ್ನ ಪರ್ಚೇಸ್ ಮಾಡಿ 50 ರೂಪಾಯಿಕ ಅಂತ ಹೇಳ್ತಾನು. ಮತ್ತ ಅದರ ಏನ್ ಮಾಡ್ತಾನ, ಅವಂಗ ಗೊತ್ತಾಗತ್ತೆ ಹಿಂಗ ಜ್ಯುವೆಲರಿ ಓನರ್ಗೆ ಅದು ಡೈಮಂಡ್ ಐತಿ, not a shining stone ಅಲ್ಲ, ಅದು ವೆರಿ ವ್ಯಾಲ್ಯೂಯಬಲ್ ಡೈಮಂಡ್ ಐತಿ ಅಂತ ಗೊತ್ತಾಗತಿ. ಅದ ನಾವ ನನಗ ಕೊಡು ನೀ ಅಂತ ಕೇಳಿದಾಗ ಅವ ಹೇಳ್ತಾನ, ಗ್ರೋಸರಿ ಶಾಪ್ ಓನರ, ನಾನು 50 ರೂಪಾಯಿ ಕೊಟ್ಟು ಅದನ್ನ ತಗೊಂಡನಿ, ನೀ ನನಗ 100 ರೂಪಾಯಿ ಕೊಟ್ಟಿಪ್ಪ ಅಂದ್ರ ನಾ ಅದನ್ನ ನಿನಗ ಕೊಡ್ತೇನು, ನಾ ಇದನಗ ರೀ ಸೆಲ್ ಮಾಡ್ತನು ಅಂತವ ಹೇಳ್ತಾನು. ಆದ್ರ ಡೈಮಂಡ್ ತಗೊಳವ ಅಂದ್ರೆ ಜೆವೆಲ್ಲರ್ ಏನ್ ಮಾಡ್ತಾನ, ಅದನ್ನ ಆ ಒಂದು 100 ರುಪಿ ಕುರಿತು ಆರ್ಗ್ಯೂ ಮಾಡ್ತಾನೋ. ಅಂದ್ರ ಏನ ನೀವು ಏನ ಚೌಕಾಶಿ ಮಾಡ್ತಿರ್ಲ, ಈಗ ಒಬ್ರು ಏನಾರೇ ತರಾಕ್ ಹೋದಾಗ ನೀವು ಅವರ ಒಂದು 20 ರೂಪಾಯಿ ನೀವು 10 ರೂಪಾಯಿಗೆ ಬೇಡುದು, 15 ರೂಪಾಯಿಗೆ ಬೇಡುದು, ಈ ರೀತಿ ಏನ್ ಮಾಡ್ತಾನವ ಜೆವೆಲ್ಲರ್ ಏನ್ ಮಾಡ್ತಾನೋ, ಆ ಒಂದು 100 ರೂಪಾಯಿದ ಮೇಲೆ 100 ರೂಪಾಯಿ ಕೊಡಕ್ ಆಗೋದು, ನಾನು ನಿನಗ 80 ರೂಪಾಯಿ ಕೊಡ್ತನು ಅಂತ ಹೇಳ್ತಾನು. ಕಡಿಕ್ ಬಂದ ಇಲ್ಲ, ಕಡಿಕ್ ಫೈನಲಿ ಬಂದ 90 ರೂಪಾಯಿ ಕೊಡ್ತನು ಅಂತವ ಹೇಳಿರ್ತಾನು. ಆದ್ರ ಅವ ನೀ 100 ರೂಪಾಯಿನ ಕೊಡ್ಬೇಕು, ಇದಕ್ಕೆ ನಾ ಕೊಡಂಗಿಲ್ಲ ಅಂತ ಹೇಳಿ ಆ ಒಂದು ಕಿರಾಣಿ ಮಾಲೀಕ ಹೇಳತ್ಲಿ ಅವ ಬರೀ 10 ರೂಪಾಯಿ ಸಂಬಂಧ ಆ ಒಂದು ಜೆವೆಲ್ ಅನ್ನ, ಆ ಒಂದು ವ್ಯಾಲ್ಯೂಯಬಲ್ ಸ್ಟೋನ್ ಅನ್ನ, ಡೈಮಂಡ್ ಅನ್ನ ಅವ ಜೆವೆಲ್ಲರ ಬಿಟ್ಟು ಹೋಗಿರ್ತಾನ 10 ರೂಪಾಯಿ ಸಂಬಂಧ. ಅವ ಹೋದ್ಮೇಲೆ ಮತ್ತೊಬ್ಬ ಬರ್ತಾನ ಅವನ ಅಂಗಡಿಗೆ ಗ್ರೋಸರಿ ಒಯ್ಯಾಕ, ಕಿರಾಣಿ ಸಾಮಾನುಗಳನ್ನ ಒಯ್ಯಾಕ. ಅವ ಬಂದ ಅವನು ಕೂಡ ನೋಡ್ತಾನು, ಅವಂಗೂ ಗೊತ್ತಾಗತ್ತೆ ಇದು not a shining stone but it is a very valuable diamond ಐತಿ ಅಂತ ಅವಂಗೂ ಗೊತ್ತಾಗತಿ. ಅವ ಏನ್ ಮಾಡ್ತಾನ, ಅವನು ಕೂಡ ಪರ್ಚೇಸ್ ಮಾಡಕ ಕೇಳಿದಾಗ ಅವ ಗ್ರೋಸರಿ ಓನರ್ ಹೇಳ್ತಾನು, 100 ರೂಪಾಯಿ ಕೊಟ್ರೆ ನಿಮಗೆ ನಾನು ಇಮಿಡಿಯೇಟ್ಲಿ ಕೊಟ್ಟು ಬಿಡ್ತನು ಅಂತ ಹೇಳ್ತಾನು. ಆದ್ರ ಅವ ಎರಡನೇ ಜ್ಯುವೆಲ್ಲರ ಚೌಕಾಶಿ ಮಾಡ್ಲಾರ್ದನ ಇಮಿಡಿಯೇಟ್ಲಿ 100 ರೂಪಾಯಿ ಅನ್ಕೊಂಡ್ಲೆ ನಾವ ಹಣವನ್ನು ಕೊಟ್ಟು ಆ ಒಂದು ಡೈಮಂಡ್ ಅನ್ನ ತಗೊಂಡ ಹೊಕ್ಕನು. ಇನ್ನ ಮರುದಿನ ಇವು ಬರ್ತಾನು, ಫಸ್ಟ್ ಜ್ಯುವೆಲರ್ ಹೋಗಿದ್ಲ who was argued over 100 rupee, ಅಂದ್ರೆ 100 ರೂಪಾಯಿ ಕೊಡೋ ಸಂಬಂಧ ಏನೋ ವಾದ ಮಾಡಿದ್ದ ಅವ್ನ ಜೋಡಿ, ಕಿರಾಣಿ ಅಂಗಡಿ ಮಾಲೀಕ ಜೋಡಿ. ಅವ ಹೋಗಿ ಕೇಳ್ತಾನು, ಎಲ್ಲಿ ಐತಿ ಇದು ಒಂದು ಶೈನಿಂಗ್ ಸ್ಟೋನ್ ಅಂತ ಕೇಳದ್ಲಿ ಅವ್ನು ಹೇಳ್ತಾನು, ನೀವು ಹೋದ್ಮೇಲೆ ಇನ್ನೊಬ್ಬ ಬಂದ ಅದನ್ನ 100 ರೂಪಾಯಿ ಕೊಟ್ಟ ಹೋದ ಅಂತ ಹೇಳಿ. ಅವ ಹೇಳ್ತಾನು ಆ ಗ್ರೋಸರಿ ಓನರ್ಗ, ಅದು ಬರೀ ಶೈನಿಂಗ್ ಸ್ಟೋನ್ ಅಲ್ಲ, ಅದು ಒಂದು ಪ್ರೈಸ್ ಲೆಸ್ ಅಥವಾ ಮೋಸ್ಟ್ ವ್ಯಾಲ್ಯೂಯಬಲ್, ಅತ್ಯಂತ ಹೆಚ್ಚು ಬೆಲೆ ಬಾಳತಕ್ಕಂಥ ಡೈಮಂಡ್ ಇತ್ತು, ವಜ್ರ ಇತ್ತು. ಅದನ್ನ ಯಾಕೆ ನೀ ಕೊಟ್ಟಿ ಆದ್ರೆ ನೀನು ಹುಚ್ಚದಿ, ನೀನು ಮೂರ್ಖದಿ ಅಂತ ಅವಂಗ ಕಿರಾಣಿ ಅಂಗಡಿ ಅವಂಗ ಹೇಳ್ತಾನು. ಆ ಕಿರಾಣಿ ಅಂಗಡಿ ಹೇಳ್ತಾನು, ನಾ ಮೂರ್ಖಲ್ಲ, ನಿಜವಾದ ಮೂರ್ಖ ನೀ ಅದಿ. ಕೇವಲ 10 ರೂಪಾಯಿ ಸಂಬಂಧ ನನ್ನ ಜೋಡಿ ವಾದ ಮಾಡಿ ಅದನ್ನ ನೀನು ಕಳ್ಕೊಂಡಿ. ನಾ ಹೇಳಿದತ್ತ 100 ರೂಪಾಯಿ ಕೊಟ್ಟಿದ್ದೀಪ್ಪ ಅಂದ್ರ ನಿನಗ ಅದನ್ನ ನಾನು ಕೊಟ್ಟು ಬಿಡ್ತೀನಿ. ನಿಜವಾದ ಮೂರ್ಖ ನೀ ಅದಿ, ನಾ ಅಲ್ಲ ಅಂತ ಹೇಳಿದಾಗ ಅವಂಗ ಜವೆಲರ್ಗ, ಫಸ್ಟ್ ಜವೆಲರ್ಗ, ಹೌದು, ನಾನ ಮೂರ್ಖ ಇದೀನಿ, ನಾನ 10 ರೂಪಾಯಿ ಸಂಬಂಧ ಆ ಒಂದು ಡೈಮಂಡ್ ಅನ್ನ ಕಳ್ಕೊಂಡಿ, ನಾ ಎಷ್ಟು ದಡ್ಡದನು ಅಂತ ಅವಂಗ ತನ್ ತನಗ ಅನಿಸಿ ಅವ ಅಲ್ಲಿಂದ ಹೊಕ್ಕನು. ಓಕೆ, ನೋಡ್ರಿ ಗೆಳೆಯರಿ, ಇದರಿಂದ ನಾವು ತಿಳ್ಕೊಬೇಕು, ನಾವು ಮೂರು ಅಂಶಗಳನ್ನ ತಿಳ್ಕೊಬೇಕು. ನಾವು ಪ್ರತಿಯೊಂದರ ಮೇಲೂ ವಾದ ಮಾಡೋದು, ಪ್ರತಿಯೊಂದು ಸನ್ನಿವೇಶದಾಗೂ ಒಂದು ಜಿಪುಣತನ ತೋರಿಸೋದು ಸರಿಯಲ್ಲ, ಹೌದಾ? ನಮ್ಗೇನೋ ಒಂದು ಸಿಗಿರ್ತತಿ, ಹೌದಾ? ಆದ್ರೆ ನಾವು 5 ರೂಪಾಯಿಗೆ 10 ರೂಪಾಯಿಗೆ ಹಿಂಗ ಲೆಕ್ಕ ಹಾಕಿ ಅದನ್ನ ನಾವು ಕಳ್ಕೊಬಾರ್ದು. ಯಾಕಪ್ಪ ಅಂದ್ರೆ ಅದರಿಂದ ನಮ್ಗ ಮುಂದಿನ ಜೀವನದಾಗ ಒಂದು ಹೆಚ್ಚಿನ ಒಂದು ಅನುಕೂಲ ಆಗ್ತಿರ್ತತಿ, ಹೌದಾ? ಹೆಚ್ಚಿನ ಒಂದು ಅವಕಾಶಗಳು ಸಿಗ್ತಿರ್ತಾವು. ಅದೇ ರೀತಿ ನಾವು ಸಂದರ್ಭಗಳು ಅಥವಾ ಅವಕಾಶಗಳು ಸಿಕ್ಕಾಗ ಅವುಗಳನ್ನ ಸರಿಯಾಗಿ ಬಳಸ್ಕೋಬೇಕು. ನಾವ್ ಏನ್ ಮಾಡ್ತೀವಿ, ಆ ಒಂದು ಅವಕಾಶಗಳನ್ನ ಪಡ್ಕೊಳಕ ಹಿಂದೆ ಮುಂದೆ ನೋಡ್ತೀವಿ, ಹೌದಾ? ಹಿಂದೇಟ್ ಹಾಕ್ತೀವಿ, ಹೌದಾ? ಆ ರೀತಿ ಕೂಡ ಮಾಡಬಾರ್ದು, ಹೌದಾ? ಅವಕಾಶಗಳು ಯಾವತ್ತು ಅಗೇನ್ ಅಗೇನ್ ಬರೋದಿಲ್ಲ. ಒಮ್ಮೆ ಯಾವಾರ ಏನೋ ಬೈ ಚಾನ್ಸ್ ತಪ್ಪಿ ನಮ್ಗ ಅವಕಾಶಗಳು, ಚಾನ್ಸಸ್ಗಳು ಸಿಕ್ಕಿರ್ತಾವು, ಏನೋ ಒಂದನ್ನ ಪಡೆಯತಕ್ಕಂತ, ಹೊಂದತಕ್ಕಂತ ಅವಕಾಶಗಳು. ಅವಾಗ ನಾವು ಕಳ್ಕೋಬಾರ್ದು. ಅದು ಬಂದಾಗ ನಾವು ಅದನ್ನ ಸ್ವೀಕರಿಸಿ ಬಿಡ್ಬೇಕು. ಮತ್ತು ಅತಿಯಾಗಿ ಒಂದು ನಾವು ನಮ್ಮ ಕುರಿತು ಅಥವಾ ಒಂದು ನಮ್ಮದೇ ಆದ ವಿಚಾರಗಳ ಕುರಿತು ನಾವು ಒತ್ತು ಕೊಟ್ಟಾಗ ನಾವು ಅತ್ಯಂತ ನಮ್ಮ ವಿಚಾರಗಳಿಗಿಂತ ನಮಗಿಂತ ಶ್ರೇಷ್ಠವಾದದ್ದನ್ನ ನಾವು ಕಳ್ಕೊತೀವು, ಹೌದಾ? ಮತ್ತೆ ನಮ್ಮ ಮನಸ್ಸಿನಲ್ಲಿ ಇರುವುದನ್ನ ನೇರವಾಗಿ ಹೇಳಿಬಿಡ್ಬೇಕು. ನಮಗದು ಒಂದು ಸಿಗ್ತೈತೋ ಇಲ್ಲೋ, that is secondary. ಆದ್ರ ಅದನ್ನ ನಾವು ಪಡ್ಕೊಳಕ ಅಟ್ಮೋಸ್ಟ್ ಟ್ರೈ ಮಾಡಬೇಕು, ಹೌದಾ? ಇಲ್ಲದೇ ಇದ್ರೆ ಅದು ನಮ್ಗ ಕೈ ತಪ್ಪಿ ಹೋಕತಿ. ಈ ಒಂದು ಮೂರು ವಿಚಾರಗಳನ್ನ ನಾವು ಈ ಒಂದು ಕಥೆಯಿಂದ ತಿಳ್ಕೊಂಡ ನಮ್ಮ ಜೀವನದಾಗ ಅಳವಡಿಸಿಕೊಂಡು ಬಂದಂತ ಅವಕಾಶಗಳನ್ನ ಸದುಪಯೋಗ ಮಾಡ್ಕೊಂಡು ಅದರಿಂದ ನಮ್ಮ ಜೀವನ ಕೂಡ ಒಂದು ಉಜ್ವಲವಾಗಬಹುದು ಅನ್ನತಕ್ಕಂಥ ಆಶಯವನ್ನ ಎಲ್ಲರೂ ಹೊಂದೋಣ.